ಗಣೇಶ ಏನಂತಾನ ಕೇಳಪ್ಪ, ಹುಡುಗಿ ಮನ್ಸಿಗೆ ಬಂತ ಅವಾಗ.
ನಮ್ಮ ಅಪ್ಪ ಒಂದು ಮಾತು ನಮ್ಮ ಒಮ್ಮೆರೆ ಮೀರೇನೇನು ಅವಂಗ ಮನ್ಸಿಗೆ ಬಂದಿತ್ತು ರೀ.
ನೋಡ್ರಿ, ನಮ್ಮ ಕಡೆಯಿಂದಂತೂ ಒಪ್ಪಿಗೆ ಐತಿ. ಮತ್ತು ನಿಮ್ಮ ಹುಡುಗಿನ ಒಂದು ಮಾತು ಕೇಳಿ ನೋಡ್ರಲ್ಲ.
ರೂಪಾ, ನೀ ಏನಂತೀವ? ಒಪ್ಪಿಗೆ ಐತಿ ಇಲ್ಲಿಂಗ?
ಯವ್ವ, ನೀವಿಬ್ರು ಹೆಂಗೆ ಅಂತೀರಿ ಹಂಗ.
ಇಬ್ರು ಒಪ್ಪಿಗೆ ಆದಂಗ ಆತು.
ಹಂಗಿದ್ರ ವಾಲ್ಗ ಉದಿಸ್ಬಿಡನು.
ಏನ್ರಿ, ಆ ವಾಲ್ಗ ಉದ್ಸಿದ ಆಮೇಲೆ ಆತ. ಆ ಹುಡುಗನ ಆಸ್ತಿ ಪಾಸ್ತಿ ಏನ್ರ ಐತ್ಲ ವಿಚಾರಿಸ್ರಿ ಮೊದ್ಲ.
ನೋಡ್ರಿ ಅಕ್ಕವ್ರ, ನಮ್ಮ ಹುಡುಗನ ನಮಗ ಆಸ್ತಿ. ಬಂಗಾರದಂಗ ದುಡಿತಾನ್ರಿ, ತಾವ್ ಒಬ್ಬನ ದುಡಿದು ಬೇಕಾದಷ್ಟು ಗಳಿಸಿಕೊಟ್ಟಾನ.
ಅಲ್ರಿ, ಕೈ ಮೇಲೆ ದುಡಿಮೆ ನಂಬಿ ಸಂಸಾರ ಕಟ್ಕೊಂಡು ಹೆಂಗ ಜೀವನ ನಡೆಸ್ತಾನ ಅದು ಈ ತುಟ್ಟಿ ಕಾಲದಾಗ?
ಏನು ಮಾತಾಡತ್ತೀರಿ ನೀವು? ನನ್ನ ಮಗ ಕಾರ್ಮಿಕ ಅದಾನ, ಅದ್ರಾಗ ಲೇಬರ್ ಕಾರ್ಡ್ ಹೋಲ್ಡರ್ ಅದಾನ.
ಲೇಬರ್ ಕಾರ್ಡ್ರ? ಅದ ಕಾರ್ಮಿಕ ಕಾರ್ಡ್ ಅಂತಾರಲ್ಲ, ಆದ್ರೆ ಅದರಿಂದ ಏನಾಗೋದೈತ್ರಿ?
ಏನ್ರಿ ಯಾಕಾರ ಹಿಂಗಂತೀರಿ? ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ಸಿಗುವ ಯೋಜನೆಗಳು, ಅದರ ಫಲಗಳು ಅವೇನಾದ್ರು ಗೊತ್ತದಾವೇನ್ರಿ ನಿಮ್ಗೆ?
ಏನ್ ಹೇಳ್ತೀರಿ ನೀವು? ಅಷ್ಟೊಂದು ಸೌಲಭ್ಯಗಳದಾವ ಅದ್ರಾಗ?
ನೋಡ್ರಿ, ಯಾರು ನೋಂದಾಯಿತ ಕಟ್ಟಡ ಕಾರ್ಮಿಕರು ಇರ್ತಾರೋ ಅಥವಾ ಇತರೆ ನಿರ್ಮಾಣ ಕಾರ್ಮಿಕರು ಇರ್ತಾರೋ ಅಂಥವ್ರಿಗೆ ಅರವತ್ತು ವರ್ಷ ಆಗಿತ್ತು ಅಂತ ತಿಳ್ಕೊಡ್ರಿ. ಅರವತ್ತು ವರ್ಷ ಆದವರಿಗೆ ಪಿಂಚಣಿ ಸೌಲಭ್ಯ ಅಂತ ಕೊಡ್ತಾರೆ. ಮತ್ತು ಕುಟುಂಬ ಪಿಂಚಣಿ ಸೌಲಭ್ಯ ಅಂತಲೂ ಕೂಡ ಕೊಡ್ತಾರೆ. ದೌರ್ಬಲ್ಯತೆ ಪಿಂಚಣಿ ಸೌಲಭ್ಯ, ಅನುಗ್ರಹ ರಾಶಿ ಸಹಾಯಧನ, ಮತ್ತು ಟೂಲ್ ಕಿಟ್ ಸೌಲಭ್ಯ, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ಸೌಲಭ್ಯ ಮತ್ತು ಅನುಗ್ರಹ ರಾಶಿ ಸಹಾಯಧನ ಅಂತ ಅದನ್ನು ಕೊಡ್ತಾರೆ. ಮತ್ತು ಈ ಶೈಕ್ಷಣಿಕ ಸಹಾಯಧನ ಅಂತ ಕೊಡ್ತಾರೆ. ಅಪಘಾತ ಪರಿಹಾರ ನಿಧಿ ಅಂತಲೂ ಕೊಡ್ತಾರೆ. ವೈದ್ಯಕೀಯ ಸಹಾಯ ವೆಚ್ಚ ಅಂತಲೂ ಕೊಡ್ತಾರೆ. ಮದುವೆ ಸಹಾಯಧನ, ತಾಯಿ ಮತ್ತು ಮಗುವಿಗೆ ಸಹಾಯ ಹಸ್ತ ಯೋಜನೆ ಅಂತ ಐತಿ.
ಅಯ್ಯಯ್ಯ, ಒಂದು ಕಾರ್ಮಿಕ ಕಾರ್ಡಿಗೆ ಇಷ್ಟೆಲ್ಲ ಸೌಲಭ್ಯ ಅದಾವ ನೋಡ್ರಿ.
ಹಂಗಾದ್ರೆ ನಮ್ಮ ಮಗಳನ್ನ ನಿಮ್ಮ ಮಗ ಕೊಡೋದು ಫಿಕ್ಸ್.
ರೀ, ದುಡ್ಕಾಕ್ ಹೋಗ್ಬೇಡ್ರಿ. ಆ ಹುಡುಗನ್ ಕಡೆ ಕಾರ್ಮಿಕ ಕಾರ್ಡ್ ಐತೆ ಇಲ್ಲೋ ಮೊದ್ಲ ಖಾತ್ರಿ ಪಡಿಸ್ಕೊಡ್ರಿ.
ಇಲ್ಲೇ ನನ್ನ ಹತ್ರ ಐತೆ ನೋಡ್ರಿ, ಖಾತ್ರಿ ಮಾಡ್ಕೊರಿ.
ಈ ಎಲ್ಲ ಯೋಜನೆಗಳ ಬಗ್ಗೆ ಗೊತ್ತಾಗಬೇಕಾಗಿತ್ತು ಅಂದ್ರೆ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡಿನ ಸೋಷಿಯಲ್ ಮೀಡಿಯಾ ಪೇಜ್ಗಳನ್ನು ನೋಡಬೇಕು. ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ ಅದರ ಲಿಂಕ್ ಹಾಕಿದ್ದೀನಿ, ಅವನ್ನ ನೋಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.